ಮಾವಿನ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರೊಂದಿಗೆ ಕರ್ನಾಟಕ ರಾಜ್ಯ ಮಾವಿನ ಆಡಳಿತ ಮಂಡಳಿ ಹಾಗೂ ayushtv ಸಹಭಾಗಿತ್ವದಲ್ಲಿ. ಆರೋಗ್ಯ ವೃದ್ಧಿಗೆ ಆಹಾರ, ವ್ಯಾಯಾಮ, ಉತ್ತಮ ಜೀವನ ಶೈಲಿ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಆಹಾರಕ್ಕೆ ಬಳಸುವ ಉತ್ಪನ್ನಗಳು. ಉತ್ತಮ ಆರೋಗ್ಯಕ್ಕಾಗಿ ಆಯುಷ್ ಪ್ಲಸ್ ವತಿಯಿಂದ ನೈಸರ್ಗಿಕ ಉತ್ಪನ್ನಗಳ ನಿತ್ಯ ಧೂಪ, ಕೇವಲ ನೈಸರ್ಗಿಕ ಗಿಡಮೂಲಿಕೆ, ದೇಸಿ ಹಸುವಿನ ತುಪ್ಪ ಹಾಗೂ ಯಾವುದೇ ರಾಸಾಯನಿಕಗಳನ್ನು ಬಳಸದೆ ಶುದ್ಧ ಧೂಪ ಮನೆ ಮತ್ತು ಮನಸ್ಸಿನ ನೆಮ್ಮದಿಗಾಗಿ. ಶುದ್ಧ ಜೇನುತುಪ್ಪ ನೇರವಾಗಿ ಕಾಡಿನಿಂದ ರವಾನಿಸಲ್ಪಟ್ಟ ರಾಸಾಯನಿಕ ರಹಿತ, ಸಂಸ್ಕರಣಾ ರಹಿತ ಆಯುಷ್ ಪ್ಲಸ್ ರವರ ಶುದ್ಧ ಜೇನುತುಪ್ಪ. ಇನ್ನೂ ಹತ್ತು ಹಲವು ಉತ್ಪನ್ನಗಳು ಒಂದೇ ಕಡೆ ಕೊಳ್ಳುವ ಅವಕಾಶ ನಿಮಗಾಗಿ. ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ.